ಡ್ರೋನ್ ಪ್ರತಾಪ್ ಅವರಿಗೆ Karthik ಅವರು ಟ್ರೋಫಿಯನ್ನ ಕೊಡ್ತಾರೆ. ನೀನೇ ಬೇಕಾದ್ರೆ ಇಟ್ಕೋ ಎನ್ನುವಂತ ಮಾತನ್ನ ತಿಳಿಸ್ತಾರೆ. ಫೋಟೋವನ್ನ ನೋಡ್ತಾ ಇರಬಹುದು. Prathap ಮತ್ತು Karthik ಅವರ ನಡುವೆ ಒಳ್ಳೆ ರೀತಿಯಲ್ಲಿ ಬಾಂಧವ್ಯ ಇದೆ. ಆದ್ರೆ Karthik ಯಾವತ್ತೂ ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಎರಡನೇ ಸ್ಥಾನವನ್ನ Prathap ಪಡೆದುಕೊಳ್ತಾರೆ ಅಂತ. ಅವ್ರಿಗೂ ಕೂಡ ಕೆಲವೊಂದಿಷ್ಟು ಕ್ಷಣ ಆಶ್ಚರ್ಯ ಪಟ್ಟಿದ್ದು ಕೂಡ ಉಂಟು. ಇಂಟರ್ವ್ಯೂ ನಲ್ಲೂ ಕೂಡ ಅದನ್ನೇ ತಿಳಿಸ್ತಾರೆ. ಯಾಕೆಂದ್ರೆ Karthik ಅವರ ಒಂದು ಟಕ್ಕರ್ ಕೊಡುವಂತ ಪರ್ಫಾರ್ಮೆನ್ಸ್ ಕೇವಲ ಇದ್ದಿದ್ದು ವಿನಯ್ ಅವರಿಗೆ. ಆದ್ರೆ ಒಂದು ಸ್ಮಾರ್ಟ್ ವರ್ಕ್ ಅಂತಾರಲ್ಲ, ಅದರಲ್ಲಿ ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ದು ಡ್ರೋನ್ ಪ್ರತಾಪ್. ಸೊ ಅವರ ಒಂದು ವೋಟಿಂಗ್ ಪ್ರಕಾರ ಆಗಿರ್ಬೋದು, ಅಭಿಮಾನಿಗಳು ತುಂಬಾನೇ ವೋಟ್ಸ್ ಗಳನ್ನ ಮಾಡ್ತಾರೆ. ಸೊ ಹೀಗಾಗಿ Prathap ಅವರು ಎರಡನೇ ಸ್ಥಾನ ಪಡ್ಕೊಳ್ತಾರೆ. ಈಗ ಒಂದು ಎರಡನೇ ಒಂದು ಸೀರಿಯಲ್ಸ್ ಅಂತೆ ಕೂಡ ನಡೆದಿತ್ತು. ಅದರಲ್ಲಿ ಬಹಳಷ್ಟು ರೀತಿಯಲ್ಲಿ Karthik ಅವರು, Prathap ಅವರು, ಸಂಗೀತ ಮತ್ತೆ ವಿನಯ್ ಎಲ್ಲರೂ ಕೂಡ ಭಾಗಿಯಾಗ್ತಾರೆ ಸೀರಿಯಲ್ಸ್ ಅಂತೆ ಹೊಸಪೇಟೆಯಲ್ಲಿ. ಸೊ ಒಂದು ಟೈಮ್ ಅಲ್ಲಿ ಒಟ್ಟಿಗೆ ಮೀಟ್ ಮಾಡ್ತಾರೆ. ಒಂದು ಟ್ರೋಫಿಯನ್ನು ಕೂಡ Karthik ಅವರು ಅಲ್ಲಿಗೆ ತಗೊಬಂದಿರ್ತಾರೆ. Karthik ಅವರು Prathap ಅವರ ಜೊತೆ ಸಮಯ ಕಳೀತಾರೆ, ಒಟ್ಟಿಗೆ ಪ್ರೊಸೆಷನ್ ನಲ್ಲಿ ಭಾಗಿಯಾಗ್ತಾರೆ. ಟ್ರೋಫಿನ Prathap ಅವರ ಕೈಗೂ ಕೂಡ ಕೊಡ್ತಾರೆ. ನೀನು ಸ್ವಲ್ಪ ದಿವಸ ಇಟ್ಕೋಬೇಕಾದ್ರೆ ಎನ್ನುವಂತ ಮಾತನ್ನು ಕೂಡ ತಿಳಿಸ್ತಾರೆ. ಇದು ನಿಜಕ್ಕೂ Karthik ಅವರ ಒಂದು ದೊಡ್ಡ ಮನಸ್ಸು ಅಂತಾನೆ ಹೇಳ್ಬೋದು. ಟ್ರೋಫಿಯನ್ನ ಇಟ್ಕೋತಾರೆ, ಫೋಟೋ ತೆಗೆಸ್ಕೋತಾರೆ Prathap ಅವರು. Prathap ಅವರು ಟ್ರೋಫಿನ ಒಂದು ವೇದಿಕೆ ಮೇಲೆ ನೋಡಿದ್ರು. ಆಮೇಲೆ ಈಗ ಮತ್ತೊಮ್ಮೆ ಕೈಯನ್ನ ಇಟ್ಕೋತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ Prathap ಅವ್ರಿಗೆ ಖುಷಿಯಾಗಿದೆ. ಟ್ರೋಫಿ ಸಿಕ್ಕಿಲ್ಲಾದ್ರೂ ಕೂಡ Prathap ಅವರಿಗೆ ಒಂದು ಜನರ ಪ್ರೀತಿ ಎಲ್ಲವೂ ಕೂಡ ಸಿಕ್ಕಿದಲ್ಲ. ನಿಜಕ್ಕೂ ಕೂಡ ಒಳ್ಳೆ ರೀತಿಯಲ್ಲಿ ಅಂತಾನೆ ಹೇಳ್ಬೋದು.